ರಾಮ ರಾಮ.
ಭೋಗಾವತಿ ಭೋಗಾವತಿ ಲಕ್ಷ್ಮೀ ರಾಮ ರಾಮ.
ಭೋಗಾವತಿ ಲಕ್ಷ್ಮೀ ರಾಮ ರಾಮ, ಭೋಗಾವತಿ ಲಕ್ಷ್ಮೀ ರಾಮ.
ಭೋಗಾವತಿ ಲಕ್ಷ್ಮೀ ರಾಮ ರಾಮ, ಕನ್ಯಾದೇವಿ ಕಮಲಾಬಾಯ ರಾಮ ರಾಮ, ಕನ್ಯಾದೇವಿ ಕಮಲಾಬಾಯ ರಾಮ ರಾಮ.
ಕನ್ಯಾದೇವಿ ಕಮಲಾಬಾಯ ರಾಮ ರಾಮ, ಕನ್ಯಾದೇವಿ ಕಮಲಾಬಾಯ ರಾಮ.
ಅದೇ ಅಂದಿದ್ರಿ ಅವ್ರಿಗೆ. ಇವ್ ಬಂದ್ರ ಮೈಕ್ ಎರಡು ಕಪ್ಪು ಮುಂದಿನ ಹೆಂಗ್ ಬರ್ಲತ್ತ ಏನೇ ಹೇಳ್ತಾರ.
ಕನ್ಯಾದೇವಿ ಕಮಲಾಬಾಯ ರಾಮ, ಕನ್ಯಾದೇವಿ ಕಮಲಾಬಾಯ ರಾಮ ರಾಮ.
ಕನ್ಯಾದೇವಿ ಕಮಲಾಬಾಯ ರಾಮ ರಾಮ, ಕನ್ಯಾದೇವಿ ಕಮಲಾಬಾಯ ರಾಮ ರಾಮ.
ಕನ್ನ ಹೇಳುವೆ ಕಮಲಾಬಾಯಿ ಇದ್ದಾರೆ ರಾಮ ರಾಮ, ಅವರಿಗೆ ಮಕ್ಕಳಿದ್ದಿಲ್ಲ ರಾಮ ರಾಮ, ಅವರಿಗೆ ಸಂತಾನ ಇದ್ದಿಲ್ಲ ರಾಮ ರಾಮ.
ಅವರಿಗೆ ಮಕ್ಕಳಿದ್ದಿದ್ದಿಲ್ಲ ರಾಮ ರಾಮ, ಅವರಿಗೆ ಸಂತಾನ ಇದ್ದಿದ್ದಿಲ್ಲ ರಾಮ ರಾಮ.
ಅವರಿಗೆ ಮಕ್ಕಳಿದ್ದಿಲ್ಲ ರಾಮ ರಾಮ, ಅವರಿಗೆ ಸಂತಾನ ಇದ್ದಿಲ್ಲ ರಾಮ ರಾಮ.
ಅವರಿಗೆ ಮಕ್ಕಳಿದ್ದಿದ್ದಿಲ್ಲ ರಾಮ ರಾಮ, ಅವರಿಗೆ ಸಂತಾನ ಇದ್ದಿದ್ದಿಲ್ಲ ರಾಮ ರಾಮ.
ಅವರಿಗೆ ಮಕ್ಕಳು ಇದ್ದಿಲ್ಲ ರೇಣುಕಾ ರಾಮ ರಾಮ, ಆರಣದಾರೆ ತಾಯಡು ತನ್ನ ರಾಮ ರಾಮ, ವನವಾಸದಾರೆ ತಾಯಡು ತನ್ನ ರಾಮ.
ಅರಣದಾರಿ ತಾಯಿಡದಾನ ರಾಮ ರಾಮ, ವನವೆಸದಾರಿ ತಾಯಿಡದಾನ ರಾಮ ರಾಮ.
ಆರಣದಾರೆ ತಾಯಡು ತನ್ನ ರಾಮ ರಾಮ, ವನವಾಸದಾರೆ ತಾಯಡು ತನ್ನ ರಾಮ ರಾಮ.
ಅರಣದಾರಿ ತಾಯಿಡದಾನ ರಾಮ ರಾಮ, ವನಸದಾರಿ ತಾಯಿಡದಾನ ರಾಮ ರಾಮ.
ಆರಣ ಇದರೆ ರೇಣುಕಾ ರಾಮ ರಾಮ, ತ್ರಿಪ್ರಾವತಿ ಕೆರೆಯಲ್ಲ ರಾಮ ರಾಮ, ತ್ರಿಪ್ರಾವತಿ ಕೆರೆಯಲ್ಲ ರಾಮ ರಾಮ.
ಪ್ರಾವತಿ ಕೆರಿಯಲ್ಲ ರಾಮ ರಾಮ, ಪ್ರಾವತಿ ಕೆರಿಯಲ್ಲ ರಾಮ ರಾಮ.
ತ್ರಿಪ್ರಾವತಿ ಕೆರೆಯಲ್ಲ ರಾಮ ರಾಮ, ತ್ರಿಪ್ರಾವತಿ ಕೆರೆಯಲ್ಲ ರಾಮ ರಾಮ.
ಪ್ರಾವತಿ ಕೆರಿಯಲ್ಲ ರಾಮ ರಾಮ, ಪ್ರಾವತಿ ಕೆರಿಯಲ್ಲ ರಾಮ ರಾಮ.
ರೇಣುಕಾ ರಾಮ ರಾಮ, ಶಿವಲಿಂಗ ಪೂಜಾ ತಮಡು ತನ ರಾಮ ರಾಮ, ದೇವರ ಪೂಜಾ ತಮಡು ತನ ರಾಮ ರಾಮ.
ಶಿವಲಿಂಗ ಪೂಜಾ ಮಾಡುತ್ತಾನ ರಾಮ ರಾಮ, ದೇವರ ಪೂಜಾ ಮಾಡುತ್ತಾನ ರಾಮ ರಾಮ.
ಲಿಂಗದ ಪೂಜಾ ತಮಡು ತನ ರಾಮ ರಾಮ, ದೇವರ ಪೂಜಾ ತಮಡು ತನ ರಾಮ ರಾಮ.
ಲಿಂಗದ ಪೂಜಾ ಮಾಡುತ್ತಾನ ರಾಮ ರಾಮ, ದೇವರ ಪೂಜಾ ಮಾಡುತ್ತಾನ ರಾಮ ರಾಮ.
ದೇವರ ಪೂಜಾ ತಮಡು ತನ ರಾಮ ರಾಮ, ಲಿಂಗದ ಪೂಜಾ ತಮಡು ತನ ರಾಮ.
ದೇವರ ಪೂಜಾ ಮಾಡುತ್ತಾನ ರಾಮ ರಾಮ, ಲಿಂಗದ ಪೂಜಾ ಮಾಡುತ್ತಾನ ರಾಮ ರಾಮ.
ಶಿವ ಶಿವ ಶಂಕರ ಪರಮೇಶ್ವರ, 12 12 24 ವರ್ಷ ಅನುಷ್ಠಾನ ಮಾಡಿದರು.
ಬಂಜಿತನವನ್ನು ಹಿಂಡಲಿಲ್ಲ, ಫಲಸಂತನವನ್ನು ದೊರೆಯಲಿಲ್ಲ ಪರಮೇಶ್ವರ. ಈ ಜನರ ಬಾಯಿಂದ ಗೊಡ್ಡಿ ಬಂಜರು ಶಬ್ದವು ದೂರಾಗಲಿಲ್ಲ ಪರಮೇಶ್ವರ, ದೂರಾಗಲಿಲ್ಲ. ಅದಕ್ಕಾಗಿದೆ ನಿಮ್ಮ ಶಿವಲಿಂಗದ ಗದ್ದೆಗೆ ಮುಂದೆ ಅಗ್ನಿಕೊಂಡವನ್ನು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಕಳೆದುಕೊಳ್ಳಲು ಸಿದ್ಧರಾಗಿದ್ದಾರೆ ಗುರುದೇವ.
ತಡೆ ರೇಣುಕರಾಜ, ತಡೆ. ಈ ಶಿವಲಿಂಗದ ಗದ್ದಿಗೆ ಮುಂದೆ ಅಗ್ನಿಕುಂಡ ತಯಾರು ಮಾಡಿ ಈ ಅಗ್ನಿಕುಂಡದಲ್ಲಿ ಹಾರಿಕೊಂಡು ಪ್ರಾಣ ಕೊಡ್ಲಿಕ್ಕೆ ಕಾರಣವೇನು ರೇಣುಕರಾಜ?
ಏನು ಮಾಡಲ್ಲ ಗುರುದೇವ, ಕಾಶ್ಮೀರ ದೇಶದ ಅರಸನಾದ ನನಗೆ 5 ಮಂದಿ ಹೆಣ್ಣರಾದರೂ ಮಕ್ಕಳಾಗಲಿಲ್ಲ, ಫಲಸಂತನವನ್ನು ದೊರೆಯಲಿಲ್ಲ ಪರಮೇಶ್ವರ, ದೊರೆಯಲಿಲ್ಲ. ಅದಕ್ಕಾಗಿ ಜನರ ಬಾಯಿಂದ ಗೊಡ್ಡಿ ಬಂಜನು ಶಬ್ದವು ದೂರಾಗಲಿಲ್ಲ ಪರಮೇಶ್ವರ, ದೂರಾಗಲಿಲ್ಲ. ಅದಕ್ಕಾಗಿ ನಿಮ್ಮ ಶಿವಲಿಂಗದ ಗದ್ದೆಗೆ ಮುಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಕಳೆದುಕೊಳ್ಳಲು ಸಿದ್ಧನಾಗಿದ್ದಾರೆ ಗುರುದೇವ, ಸಿದ್ಧನಾಗಿದ್ದಾರೆ.
ತಡೆ ರೇಣುಕರಾಜ, ತಡೆ. ಇದೇ ತಿಪ್ರಾವತಿ ಕೆರೆಯಲ್ಲಿ ಕಮಲದ ಹೂವನ್ನು ತಂದು ನನ್ನ ಲಿಂಗ ಪೂಜೆಯನ್ನು ಮಾಡು. ಅದರಲ್ಲಿ ನಿನಗೆ ಫಲಸಂತಾನ ಪ್ರಾಪ್ತಿಯಾಗುತ್ತದೆ ರೇಣುಕರಾಜ.
ಆಗಲು ಗುರುದೇವ, ನೀವು ಹೇಳಿದಂತೆ ಇದೇ ತಿಪ್ಪರವತ್ತಿ ಕೆರೆಯಲ್ಲಿ ನಿಮ್ಮ ಲಿಂಗ ಪೂಜೆನಾದರೂ ಮಾಡುತ್ತೇನೆ. ಹೋಗಲು ಆಶೀರ್ವಾದ ದಯಪಾಲಿಸಿ ಗುರುದೇವ, ದಯಪಾಲಿಸಿ.
ನಿನಗೆ ಜಯವಾಗಲಿ ರೇಣುಕರಾಜ, ಹೋಗಿ ಬರುವಂತವನಾಗು.
ಆಗಲು ಗುರುದೇವ.
ಆ ತಿಪ್ರಾವತಿ ಕೆರೆಯಲ್ಲಿ ಹರ ರಾಮ ರೇಣುಕ ರಾಜೇ ಎದ್ದಹನ ಬಾರ ರಾಮ, ರೇಣುಕ ರಾಜ ಎದ್ದಹನ ಬಾರ ರಾಮ,
ಇವು ಮುಂದಿನ ಎರಡು ಸೌಂಡ ಯಾನ ಬರಲ್ಲ.
ರೇಣುಕ ರಾಜ
ಮುಂದಿನ ಎರಡು ಸೌಂಡ.
ರೇಣುಕ ರಾಜ ಎದ್ದಹನ ಬಾರ ರಾಮ, ರೇಣುಕ ರಾಜ ಎದ್ದಹನ ಬಾರ ರಾಮ,
ಇವು ಮುಂದಿನ ಎರಡು ಸೌಂಡ ಕಮ್ಮಿ ಬರ್ಲತ್ತಾವ.
ರೇಣುಕ ರಾಜ ಎದ್ದಹನ ಬಾರ ರಾಮ, ರೇಣುಕ ರಾಜ ಎದ್ದನ ಅಲ್ಲ ಬಾರ ರಾಮ, ಹೂವಿನ ವನಕ್ಕೆ ತನದು ತನ್ನ ರಾಮ, ಹೂವಿನ ವನಕ್ಕೆ ತನದು ತನ್ನ.